ನೀವು ನೋಡ್ತಾ ಇದ್ದೀರಾ the right news kannada, ನಾನು ಅಸ್ಲಂ ಶೇಖ್. ಇನ್ನು ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹದ ಅಂಗವಾಗಿ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ರಂಗೋಲಿಯ ಚಿತ್ತಾರದೊಂದಿಗೆ ಎದೆ ಹಾಲಿನ ಮಹತ್ವ ಹಾಗೂ ತಾಯಿ ಮಗುವಿನ ಬಾಂಧವ್ಯದ ಬಗ್ಗೆ ಅರಿವು ಮೂಡಿಸಲಾಯಿತು. ಕೆರೆಬಿಳಚಿ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದ ಮಕ್ಕಳ ತಜ್ಞರಾದ ಡಾಕ್ಟರ್ ಮಧುರವರು ಮಾತನಾಡಿ, ತಾಯಿ ಎದೆ ಹಾಲಿನ ಮಹತ್ವ ಹಾಗೂ ಎದೆ ಹಾಲುಣಿಸಿದರೆ ತಾಯಿ ಮಗುವಿನ ನಡುವೆ ಬೆಳೆಯುವ ಬಾಂಧವ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶೈಲಾ ಬಿಎಸ್, ಸ್ತ್ರೀ ತಜ್ಞರಾದ ಶಶಿಕಲಾ, ಹಲ್ಲಿನ ವೈದ್ಯರಾದ ಡಾಕ್ಟರ್ ಶೈಲಜಾ ಎಲ್ಎಚ್ವಿ ವಿಶಾಲಾಕ್ಷಿ, ಹಿರಿಯ ನಿರೀಕ್ಷಣಾಧಿಕಾರಿಗಳಾದ ಮಂಜುನಾಥ್ ಎಸ್, ಕೆರೆಬಿಳಚಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಅಜ್ಮತ್ ತಾಜ್, ಪಿಡಿಒ ಶಿರೀನ್ ತಾಜ್, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರು ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಭಾಗವಹಿಸಿದ್ದರು.
6 ತಿಂಗಳಿಗೆ ಕಡ್ಡಾಯವಾಗಿ ಎದೆ ಹಾಲನ್ನೇ ಕುಡಿಸ್ಬೇಕು. ಮತ್ತೆ 2 ವರ್ಷದ ತನಕ ನೀವು ಕುಡಿಸ್ಬೋದು. ನೀವು ಎಷ್ಟು ಎದೆ, ಯಾಕಂದ್ರೆ ಎದೆ ಹಾಲು ಅಷ್ಟೇ ಜೀರ್ಣ ಮಾಡ್ಕೊಳಕ್ಕಾಗಲ್ಲ, ಬೇರೆ ಹಾಲನ್ನು ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಇದು ನಾನು ಯಾಕೆ ನಿಮ್ಮಲ್ಲಿ ಪದ್ಧತಿ ಹೇಳ್ತೀನಿ ಅಂದ್ರೆ, ಅದು ನೀವು ತಪ್ಪು ತಿಳ್ಕೊಬಾರ್ದು. ನಿಮ್ಮಲ್ಲಿ ಯಾವುದೇ ಕಸ್ಟಮ್ಸ್ ಇರಲಿ, ತಾಯಿ ಎದೆ ಹಾಲನ್ನು ಮಾತ್ರ ನೀವು ಕುಡಿಸೋದು, 6 ತಿಂಗಳ ತನಕ ಕುಡಿಸೋದು ಆ ಮಗುಗೆ ಒಳ್ಳೇದು ಮಾಡುತ್ತೆ. ಯಾಕಂದ್ರೆ ನನ್ನಲ್ಲಿ ಬಹಳಷ್ಟು ಮಕ್ಕಳು ಬರ್ತಾರೆ, ನೀವು ದತ್ತು ತಗೊಂಡಿರ್ತೀರ ಅಂತ ಬರ್ತೀರಿ, ಅದು ನಿಮ್ಮ ಪ್ರೀತಿ ವಿಶ್ವಾಸ, ಅದ್ರ ಬಗ್ಗೆ ನನ್ಗೆ ಕಮೆಂಟ್ ಇಲ್ಲ. ಬಟ್ ಎದೆ ಹಾಲನ್ನ ಕುಡಿಸ್ದೇನೆ ಹುಟ್ಟಿದ ತಕ್ಷಣನೇ ಆ ಮಗುವಿಂದ ತಾಯಿ ಎದೆ ಹಾಲು ಕುಡಿದ ರೀತಿ ನಾವು ಮಾಡೋದಿದೆಯಲ್ಲ, ನನ್ನ ಅನಿಸಿಕೆ ಅದು ಅದಕ್ಕಿಂತ ಮಹಾಪಾಪ ಬೇರೆ ಯಾವುದೂ ಇಲ್ಲ.